ಮತ್ತೆ ಬೆಳಗಾಯ್ತು. ಆ ಶೋಣ ತೀರದಲ್ಲಿ ರಾತ್ರಿಯನ್ನು ಕಳೆದಂಥ ವಿಶ್ವಾಮಿತ್ರರು ಋಷಿಗಳೆಲ್ಲರೂ ಬೆಳಗಾದ ತಕ್ಷಣ ಇದ್ರು. ಮತ್ತೆ ಹೇಳಿದ್ರು, ಉತ್ತಿಷ್ಟೋತ್ತಿಷ್ಟ ಭದ್ರಂತೆ ಗಮನ ಯಾಭಿರೋಚಯ, ಹೊರಡ್ಬೇಕಲ್ಲಪ್ಪ ರಾಮ, ಸಿದ್ಧಾಗಪ್ಪ, ಏಳು ಬೆಳಗ್ಗೆ ಅಂತ ಎಬ್ಸಿದ್ರು. ಎದ್ದ ತಕ್ಷಣ ಋಷಿಗಳೇ, ಎಷ್ಟು ಚೆನ್ನಾಗಿದೆ ನೀರು, ಶೋಣಾ ನದಿ ನೀರು, ಎರಡು ಕಡೆ ಮರಳು ದಿನ್ನೆ ಇದೆ, ತುಂಬಾ ಶುದ್ಧವಾದಂಥ ಮರಳು ದಿನ್ನೆಗಳಿದ್ದಾವೆ, ನದಿ ಆಳ ಅನ್ಸುತ್ತೆ, ದಾಟಿ ಹೋಗೋದು ಹೇಗೆ ಅಂತ ಕೇಳಿದ ರಾಮ. ವಿಶ್ವಾಮಿತ್ರ ಹೇಳಿದ್ರು, ನಮಗೆಲ್ಲ ಋಷಿಗಳಿಗೆ ಅಡ್ಡಾಡಿ ಅಭ್ಯಾಸ ಇದೆಯಪ್ಪ, ಇಲ್ಲಿ ಈ ಮರಳು ದಂಡೆ ಹೇಗಾಗಿದೆಯೋ ಹಾಗೆ ಮಧ್ಯದಲ್ಲಿ ಕೂಡ ಎಡಬಳಕದ ದಂಡೆದ ನೀರು ಬಂದು ಬಡಿದು ಬಡಿದು ಸೆಂಟರ್ದಲ್ಲಿ ಮಧ್ಯದಲ್ಲಿ ಒಂದು ದಾರಿ ಆಗಿದೆ, ಮರಳಿನ ಗುಡ್ಡೆ ಇದೆ, ನಡ್ಕೊಂಡು ಹೋಗ್ಬೋದು ಅದನ್ನ. ನೀವು ಯಾರಾದ್ರೂ ಪ್ರಯಾಗರಾಜಕ್ಕೆ ಹೋದ್ರೆ ಗೊತ್ತಾಗತ್ತೆ. ಪ್ರಯಾಗ್ ಅಂತಿದೆಯಲ್ಲ, ಅಲ್ಲಿ ಗಂಗಾ ಯಮುನಾ ಸಂಗಮ ಇದೆ. ಅದನ್ನ ದಯವಿಟ್ಟು ಹೋಗಿ ನೋಡಿದವ್ರ ನೆನಪಿರುತ್ತೆ. ಗಂಗಾ ನದಿ ಶುಭ್ರ ನೀರು, ಬೆಳ್ಳಗ ನೀರು, ಯಮುನಾ ನದಿ ನೀರು ಸ್ವಲ್ಪ ಕಪ್ಪು ನೀರು, ಅವೆರಡೂ ಬಂದು ಹಿಂಗ್ ಸೇರ್ಕೋತಾವಲ್ಲ, ಅದು ಸಂಗಮ. ಹಾಗೆ ಹರ್ಕೊಂಡು ಹೋಗ್ತದೆ ಮುಂದೆ. ಈಗಾದ್ರೂ ಅಲ್ಲಿ ಹೋದ್ರೆ ಅಲ್ಲಿ ಹೋಗಿ ಪೂಜೆ ಮಾಡಿಸ್ತಾರೆ, ಸಂಗಮದ ಜಾಗದಲ್ಲಿ ಪೂಜೆ ಮಾಡ್ತಾರೆ. ಇಲ್ಲಿಂದ ನಾವೇ ತಗೊಂಡು ಹೋಗ್ತಾರೆ. ಅದು ಆಳ ಇದೆ, ಗಂಗಾ ನದಿ ಸಾಕಷ್ಟು ಆಳ ಇದೆ, ಆ ಕಡೆ ಯಮುನಾ ನದಿನೂ ಆಳ ಇದೆ. ಆ ಎರಡು ಕೂಡೋ ನೀರು ಜಾಗದಲ್ಲಿ ನಿಂತ್ಕೋಬಹುದು ನೀವು ಆರಾಮಾಗಿ. ಯಾಕಂದ್ರೆ ಎರಡೂ ನದಿ ತನ್ನ ಮರಳು ತಂದು ಹಾಕತ್ತಲ್ಲ ಮಧ್ಯದಲ್ಲಿ, ಮಧ್ಯದಲ್ಲಿ ಇಷ್ಟೇ ಆಳ. ನಾನು ಇಳಿದಿದ್ದೇನೆ ಅದ್ರೊಳಗೆ. ಅಲ್ಲಿ ಹೋದಾಗ ಒಂದು ಪೂಜೆ ಮಾಡಿಸ್ತಾರೆ. ಮದುವೆ ಆದವ್ರು ಹೋದ್ರೆ ಆ ಹೆಂಡತಿಯ ಕೂದಲನ್ನು ಸ್ವಲ್ಪ ಕತ್ತರಿಸಿ ಹಾಕ್ತಾರೆ. ದೇವ್ ದಾನ ಕೊಡ್ಬೇಕು ಅಂತ ಕೊಡಿಸ್ತಾರೆ, ದಾನ ಕೊಡ್ತಾರೆ. ಅಲ್ಲಿ ನಾವುಗಳು ನಿಲ್ಲಿಸ್ಬಿಟ್ಟಿರ್ತಾರೆ, ಕಂಬ ಊರು ನಿಲ್ಲಿಸಿರ್ತಾರೆ. ಅಂದ್ರೆ ಆಳ ಇಲ್ಲ, ಎರಡು ಕಡೆನೂ ಆಳವಾದ ನದಿ, ಎರಡು ಮಣ್ಣು ಬಂದು ಕೂತಾಗ ನಡುವೆ ಆಳ ಕಮ್ಮಿ ಆಗತ್ತೆ, ನಡ್ಕೊಂಡು ಹೋಗುವಷ್ಟಿರುತ್ತೆ. ಋಷಿಗಳಿಗೆ ಗೊತ್ತು, ದಿನ ಅಡ್ಡಾಡೋರು ಅವರು. ಅದಕ್ಕೆ ಹೇಳ್ತಾರೆ, ನನಗೆ ಗೊತ್ತಪ್ಪ, ಈ ದಾರಿಯಲ್ಲಿ ಹೋಗೋಣ ಬಾ, ನಡ್ಕೊಂಡು ಹೋಗೋಣ, ಒಳ್ಳೇದಾಗತ್ತೆ ಅಂತ. ನಡ್ಕೊಂಡು ದಾರಿ ದಾಟ್ಕೊಂಡು ಮುಂದೆ ಹೋಗ್ತಾರೆ. ದೂರ ನಡೀತಾ ನಡೀತಾ ಹೋದಾಗ ಮಧ್ಯಾಹ್ನದ ಹೊತ್ತಿಗೆ ಗಂಗಾ ನದಿ ಕಾಣಿಸುತ್ತೆ. ಮೊದಲನೇ ಬಾರಿಗೆ ರಾಮ ಗಂಗಾ ನದಿಯನ್ನು ಕಾಣ್ತಾ ಇದ್ದಾನೆ. ಇವತ್ತಿಗೂ ಗಂಗಾ ನದಿ ನಮ್ಮೆಲ್ಲರಿಗೂ ಪರಮ ಪಾವನವಾದಂಥ ನದಿ ಅದು. ಒಂದ್ಸಲ ನದಿಯಲ್ಲಿ ಸ್ನಾನ ಮಾಡಿದ್ರೆ ನಮ್ಮ ಪಾಪಗಳು ಹೋಗ್ತದೆ ಅನ್ನೋ ನಂಬಿಕೆ ಕೋಟ್ಯಾಂತರ ಭಾರತೀಯರ ಮನಸ್ಸಲ್ಲಿದೆ. ಆ ಗಂಗಾ ನದಿ ಅವತ್ತಿಂದ ಹರ್ಕೊಂಡು ಬರ್ತಾ ಇದೆಯಲ್ಲ, ಮೊಟ್ಟ ಮೊದಲನೇ ಬಾರಿಗೆ ರಾಮ ನೋಡಿದಾಗ ತುಂಬಾ ಸಂತೋಷ ಆಗುತ್ತೆ. ಎಂಥ ನದಿ ಇದು, ದೇವ ನದಿ ಇದು. ಆ ದೇವನದಿ ನೋಡ್ತಾನೆ, ಅಲ್ಲಿ ನೂರಾರು ಸಾವಿರಾರು ಪಕ್ಷಿಗಳು ಹಾರ್ತಾ ಇದ್ದಾವೆ. ಈ ಹಂಸ ಪಕ್ಷಿಗಳು, ಸಾರ ಪಕ್ಷಿಗಳು ಅಂತಾರೆ, ಅವೆಲ್ಲ ಹಾರ್ತಾ ಇದ್ದಾವೆ. ನೋಡಿ, ಗಂಗಾ ನದಿ ನೀರಲ್ಲಿ ಕೈಕಾಲು ತೊಳ್ಕೊತಾರೆ, ಸ್ನಾನ ಮಾಡ್ತಾರೆ, ತಮ್ಮ ಹೋಮ ಹವನಗಳನ್ನ ಮಾಡ್ತಾರೆ, ಪಿತೃಗಳಿಗೆ ತರ್ಪಣ ಕೊಡ್ತಾರೆ, ಎಲ್ಲ ಮಾಡ್ತಾರೆ.
ಕೊಡೋರು ಕೊಡ್ತಾರೆ. ರಾಮ ಪೂಜೆ ಮಾಡ್ತಾನೆ. ದಂಡೆ ಮೇಲೆ ವಿಶ್ವಾಮಿತ್ರರ ನೇತೃತ್ವದಲ್ಲಿ ಪೂಜೆ ಮಾಡಿ ಕೂತ್ಕೋತಾರೆ, ಊಟ ಮಾಡ್ತಾರೆ. ಊಟ ಮಾಡಿದ್ಮೇಲೆ ಆ ನದಿ ಪಕ್ಕದಲ್ಲಿರುವಂತಹ ಗಿಡದ ಕೆಳಗೆ ಕೂತ್ಕೋತಾರೆ. ಎಷ್ಟು ಚಂದ ನಿಮ್ ಕಣ್ಮುಂದ್ ಬರ್ಬೇಕದ. ಹುಡುಗರಿಬ್ಬರು, ರಾಮ ಲಕ್ಷ್ಮಣ ಹುಡುಗರು, ವಿಶ್ವಾಮಿತ್ರರಂತ ಗುರುಗಳು. ಕಲ್ಪನೆ ಅಂತ ಗುರು ಎಂತ ಶಿಷ್ಯ ಅಲ್ವಾ? ಅದ್ಭುತವಾದಂತಹ ಗುರು ವಿಶ್ವಾಮಿತ್ರ, ಅದ್ಭುತವಾದ ಶಿಷ್ಯರು ರಾಮ ಲಕ್ಷ್ಮಣರು. ಮುಂದೆ ಕೂತಿದ್ದಾರೆ. ಎಲ್ಲಿ? ಗಂಗಾ ನದಿ ದಂಡೆ ಮೇಲೆ ಕೂತಿದ್ದಾರೆ. ಕೂತಾಗ ರಾಮ ಕೇಳ್ತಾನೆ, ಅವ ತುಂಬಾ ಕುತೂಹಲ ಎಲ್ಲದರ ಬಗ್ಗೆನೂ ಎಲ್ಲವನ್ನೂ ಕೇಳ್ಬೇಕು. ಅವ್ನು ಕೇಳ್ತಾನೆ, ಗುರುಗಳೇ, ಈ ಗಂಗಾ ನದಿ ಬಗ್ಗೆ ತುಂಬಾ ಸುದ್ದಿ ಕೇಳ್ತೇವೆ, ಕತೆಗಳನ್ನ ಕೇಳ್ತೇವೆ, ಈ ಗಂಗಾ ನದಿ ವಿಷಯ ದಯವಿಟ್ಟು ಹೇಳ್ಕೊಡಿ ನನಗೆ. ಯಾರು ಗಂಗೆ, ಯಾರು, ಹೇಗೆ ಹುಟ್ಟಿದ್ಲು, ಏನ್ ಮಾಡಿದ್ಲು? ಆಕೆಗನ್ನ ತ್ರಿಪಥಗೆ ಅಂತ ಕರೀತಾರೆ. ತ್ರಿಪಥಗೆ, ತ್ರಿಪಥ, ಮೂರು ಹಾದಿಗಳು ಅಂತ. ಅಂದ್ರೆ ಗಂಗೆ ಒಬ್ಬಳೇನೆ ಭೂಲೋಕದಲ್ಲಿ, ಪಾತಾಳದಲ್ಲಿ, ಸ್ವರ್ಗದಲ್ಲಿ ಹೋಗಬಲ್ಲಂತವಳು. ಮೂರು ಲೋಕಗಳಲ್ಲಿ ಅಡ್ಡಾಡುವಂತ ಶಕ್ತಿ ಇರುವಂತವಳು ಗಂಗೆ. ಅದಕ್ಕೆ ತ್ರಿಪಥಗೆ, ಮೂರು ಹಾದಿಗಳಲ್ಲಿ ಹೋಗುವಂತವಳು ಅಂತ. ಅದಾದ್ರೂ ಕೂಡ ಕೊನೆಗೆ ಸಮುದ್ರ ಸೇರ್ಕೊಂಡ್ಲಲ್ಲ, ಇದು ಹೇಗಾಯ್ತು? ಮೂರು ಲೋಕದಲ್ಲಿ ಅಡ್ಡಾಡುವಂತ ಗಂಗೆ ಹುಟ್ಟಿದ್ದ ಹೇಗೆ, ಭೂಮಿಗೆ ಬಂದದ್ದು ಹೇಗೆ, ಸಮುದ್ರ ಸೇರಿದ್ದ ಹೇಗೆ? ಅದ್ರ ಕತೆ ಸ್ವಲ್ಪ ಹೇಳ್ತೀರಾ ವಿಸ್ತಾರ ಮಾಡಿ ನನಗೆ ಅಂತ ಕೇಳ್ತಾರೆ. ಆಯ್ತು ಹೇಳ್ತೀನಪ್ಪ ರಾಮ ಅಂತಾರೆ. ಚಂದ ಕತೆ ನೋಡಿ ರಾಮ. ನಾನಾ ಧಾತುಗಳಿಗೆ ಆಕರನಾದಂತ ಹಿಮವಂತ ಒಬ್ಬ ಪರ್ವತರಾಜ ಇದ್ದಾನೆ. ನಾನು ನಿಮಗೆ ಹೇಳ್ಬೇಕಾದ್ರೆ ಹಿಮಾಲಯ ಪರ್ವತ, ಅದು ಹಿಮವಂತ ಚಕ್ರವರ್ತಿ ರಾಜ. ಈ ಹಿಮಾಲಯ ಪರ್ವತಕ್ಕೆ ರಾಜನಾದವನು ಹಿಮವಂತ, ಅವನು ಪರ್ವತ ರಾಜ. ಅವನಿಗೆ ಒಬ್ಬ ಹೆಂಡತಿ. ಈ ಮೇರು ಪರ್ವತ ಅಂತ ಇದೆಯಲ್ಲ, ಆ ಮೇರು ಪರ್ವತ ಅದು ಮೇರು ರಾಜ. ಹೇಗೆ ಹಿಮಾಲಯ ಪರ್ವತಕ್ಕೆ ಪರ್ವತ ರಾಜ ಅಂತಿದ್ದಾನೋ, ಹಿಮವಂತ ಅಂತಿದ್ದಾನೋ, ಹಾಗೆ ಈ ಪರ್ವತಕ್ಕೆ, ಯಾವ ಪರ್ವತ? ಮೇರು ಪರ್ವತಕ್ಕೆ ಒಬ್ಬ ರಾಜ. ಆ ರಾಜನ ಮಗಳು ಮೇನೆ ಅಂತ ಹೆಸರು, ಮೇನೆ. ಆ ಮೇನೆ ಹಿಮವಂತನ ಹೆಂಡತಿ. ಚೆನ್ನಾಗಿದೆ ನೋಡಿ. ಹಿಮಾಲಯ ಪರ್ವತ ರಾಜ, ಪರ್ವತ ರಾಜ, ಅವನ್ ಹಿಮವಂತ ಅಂತ ಹೆಸರು. ಮೇರು ಪರ್ವತದ ರಾಜ ಒಬ್ಬ ಮೇರು ರಾಜ, ಅವನ ಮಗಳ ಹೆಸರು ಮೇನೆ. ಈ ಮೇನೆ ಆ ಪರ್ವತ ರಾಜ ಹಿಮವಂತನ ಮದುವೆ ಆಗಿದ್ದಾಳೆ. ಹಿಮವಂತ ಮತ್ತು ಮೇನೆಗೆ ಇಬ್ಬರು ಮಕ್ಕಳು. ಮೊದಲನೇ ಮಗಳು ಗಂಗೆ, ಎರಡನೇ ಮಗಳು ಉಮೆ ಅಂತ ಹೆಸರು. ಇಬ್ಬರು ಪರಮಸುಂದರಿಯರಿಬ್ಬರು ಹುಡುಗಿಯರು, ತುಂಬಾ ಚಂದ ಇದ್ದವರು. ಆ ಹಿಮವಂತನ ಹಿರಿಯ ಮಗಳಿದ್ದಾಳಲ್ಲ, ಆಕೆ ಒಂದು ವಿಶೇಷ ಗುಣ, ಯಾರ ಹತ್ರ ಹೋಗ್ತಾಳೋ ಉದ್ಧಾರ ಆಗಿ ಹೋಗ್ತಾರೆ, ಪಾಪಗಳೆಲ್ಲ ಕರೆಗೆ ಹೋಗ್ತದೆ ಅಂತ. ಗಂಗೆ ಎಷ್ಟು ಪವಿತ್ರರಾದವಳು ಅಂದ್ರೆ ಆಕೆ ದರ್ಶನ ಆದ್ರೆ ಲೋಕ ಪಾವನ ಆಗ್ತದೆ ಅನ್ನೋ ಮಾತಿತ್ತು. ಅದಕ್ಕೊಂದ್ಸಲ ದೇವತೆಗಳೆಲ್ಲ ಹೋದ್ರಂತೆ, ದೇವತಾ ಕಾರ್ಯ ಆಗ್ಬೇಕು ಸ್ವರ್ಗದಲ್ಲಿ, ಅದು ದಯವಿಟ್ಟು ಲೋಕ ಪಾವನಿಯಾದಂಥ ನಿಮ್ಮ ಗಂಗೆಯನ್ನು ಕಳಿಸ್ಕೊಡ್ಬೇಕು ಅಂತ ಹೇಳಿ ಹಿಮವಂತನ ಕೇಳ್ಕೊಂಡ್ರಂತೆ. ಹಿಮವಂತ ಆಗ್ಲಿ ಅಂದ, ಜಗತ್ತಿಗೆ ಒಳ್ಳೇದಾಗೋದ್ರೆ ಯಾಕೆ ಆಗ್ಬಾರ್ದು, ನೀ ಹೋಗಮ್ಮ ಅಂತ ಕಳಿಸಿದ.
ಆಕೆಗೆ ಏನು ವರ ಕೊಟ್ಟರು ಅವಾಗ ದೇವತೆಗಳಂದ್ರೆ, ತನ್ನ ಸ್ವ ಇಚ್ಛೆಯಿಂದ ತನ್ನ ಮನಸ್ಸಿಂದ ಎಲ್ಲಿ ಬೇಕೋ ಅಲ್ಲಿ ಹೋಗ್ಬೋದು ಆಕೆ. ಪ್ರಪಂಚದ ಯಾವುದೇ ಭಾಗಕ್ಕೂ ಹರಿದು ಹೋಗುವಂತ ಶಕ್ತಿಯನ್ನು ಆಕೆ ಕೊಟ್ಬಿಟ್ರು. ಆಕೆ ಸ್ವರ್ಗಕ್ಕೆ ಹೋದ್ಲು. ಆಕೆ ಕಾಲ್ ಕೆಲಸ ಮುಗಿಸಿದ್ಲು. ಮೂರು ಲೋಕಗಳ ಹಿತಕ್ಕಾಗಿ ಗಂಗೆಯನ್ನ ಕರ್ಕೊಂಡು ಹೋದ್ರು. ಹಿಮವಂತ ಇನ್ನೊಬ್ಬ ಮಗಳಿದ್ದಾಳಲ್ಲ ಉಮಾ ಅಂತ, ಆಕೆ ಏನ್ ಮಾಡಿದ್ಲು, ವೃತನಿಷ್ಠಲಾದ್ಲು, ಕಟ್ಟಿ ತಪಸ್ಸು ಮಾಡಿದ್ಲು, ಶಿವನನ್ನು ಕುರಿತು ತಪಸ್ಸು ಮಾಡಿದ್ಲು. ಅತ್ಯಂತ ಉಗ್ರವಾದ ತಪಸ್ಸನ್ನ ಶಿವನನ್ನ ಮಾಡಿ ಅವನು ಒಲಿಸ್ಕೊಂಡು ಕೊನೆಗೆ ಶಿವನನ್ನೇ ಮದುವೆ ಆದ್ಲು. ಆಕೆ ಪಾರ್ವತಿ, ಪರ್ವತರಾಜನ ಮಗಳು ಪಾರ್ವತಿ ಅಂತ ಆಕೆ ಹೆಸರು ಉಮೆ. ಆಕೆ ಶಿವನನ್ನ ಮದುವೆ ಆದ್ಲು. ಆದ್ರಿಂದ ಹೇಗಾಯ್ತು ನೋಡಿ, ಹಿರಿಯ ಮಗಳು ಮೂರು ಲೋಕದಲ್ಲಿ ತನ್ನ ಸ್ವಇಚ್ಛೆಯಿಂದ ಅಡ್ಡಾಡುವಂತ ಶಕ್ತಿ ಪಡ್ಕೊಂಡ್ಲು. ಎರಡನೇ ಮಗಳು ಉಮೆ ಈಶ್ವರನ ಮದುವೆಯಾಗಿ ಇಡೀ ಲೋಕಕ್ಕೆ ಪವಿತ್ರಳಾದ, ಎಲ್ಲ ಇಡೀ ಜಗತ್ತೆಲ್ಲ ಆಕೆಯನ್ನು ಪೂಜೆ ಮಾಡುವ ಹಾಗೆ ನಮಸ್ಕೃತಳಾದಳು ಉಮೆ. ಮುಂದೆ ತ್ರಿಪಥಗೆ ಗಂಗೆ ಆಕಾಶಕ್ಕೆ ಹೋಯ್ತು, ಆಕಾಶವನ್ನು ಶುದ್ಧ ಮಾಡ್ತು, ಭೂಮಿಗೆ ಹೋಯ್ತು, ಭೂಮಿ ಶುದ್ಧ ಮಾಡ್ತು, ಪಾತಾಳಕ್ಕೆ ಹೋಯ್ತು, ಎಲ್ಲ ಕಡೆಗೆ ಹೋಗಿ ದೇವನದಿ ಅಂತ ಅನ್ನಿಸ್ಕೊಂತು. ಇವರು ಎಲ್ಲ ಪಾಪಗಳನ್ನ ಕಳೆಯೋದರಲ್ಲಿ ದೇವಗಂಗೆ ಕೆಲಸ ಬಹಳ ದೊಡ್ಡದು ಅಂತ ನಮ್ಮ ವಿಶ್ವಾಮಿತ್ರ ಹೇಳುವಲ್ಲಿ 35ನೇ ಸರ್ಗ ಮುಗೀತದೆ.